ಮೋದಿ ಬಂದಿರೋದು ಸರ್, ಮೋದಿ ಮನ್ಸ ಅಲ್ಲ ಸರ್, ದೇವತಾ ಮನ್ಸ. ಈಗ ಶಿರಡಿ ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ ಇವರೆಲ್ಲ ಹೆಂಗೆ ಮನುಷ್ಯರಿಂದ ದೇವರಾದ್ರು, ಆ ಥರ ಮೋದಿ ದೇವತಾ ಮನ್ಸ ಸರ್. ಮುಂದೆ ಒಂದಿನ ಅವನಿಗೂ ಗುಡಿ ಕಟ್ತಾರೆ, ಅವನ್ನೂ ಪೂಜೆ ಮಾಡ್ತಾರೆ ಸರ್ ನಮ್ಮ ಇಂಡಿಯಾದಲ್ಲಿ.
ಕೆಲವೇ ಗಂಟೆಗಳಲ್ಲಿ ನಿಮ್ಮ ಕ್ಷೇತ್ರಕ್ಕೆ ಯದುವೀರ್ ಒಡೆಯವರು ಬರ್ತಿದ್ದಾರೆ, ಎಷ್ಟು ಖುಷಿ ಆಗ್ತಿದೆ?
ತುಂಬ ಖುಷಿ ಆಗ್ತಿದೆ ಸರ್. ವಿಜಯನಗರ ಸಂಖ್ಯೆಗಳು ನೋಡ್ಬೋದು, ರಾಜರು ಬರ್ತಾ ಇದಾರೆ, GT ದೇವೇಗೌಡರು ಬರ್ತಾ ಇದಾರೆ ಅಂತ ನಾವೇನು ಹೇಳೋದು ಬೇಕಾಗಿಲ್ಲ, ಅವ್ರವ್ರಿಗೆ ಮೆಸೇಜ್ ಹೋಗಿ ಅವರೇ ಕ್ರೌಡ್ ಆಗ್ಬಿಡ್ತಾರೆ. ಆದ್ದರಿಂದ ಈ ಸಲ ನಮಗೆ ಮೇನ್ ಏನಂದರೆ ಮೋದಿ ಬಂದಿರೋದು ಸರ್. ಮೋದಿ ಮನ್ಸ ಅಲ್ಲ ಸರ್, ದೇವತಾ ಮನ್ಸ. ಈಗ ಶಿರಡಿ ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ ಇವರೆಲ್ಲ ಹೆಂಗೆ ಮನುಷ್ಯರಿಂದ ದೇವರಾದರು, ಆ ಥರ ಮೋದಿ ದೇವತಾ ಮನ್ಸ ಸರ್. ಮುಂದೆ ಒಂದಿನ ಅವನಿಗೂ ಗುಡಿ ಕಟ್ತಾರೆ, ಅವನ್ನೂ ಪೂಜೆ ಮಾಡ್ತಾರೆ ಸರ್ ನಮ್ಮ ಇಂಡಿಯಾದಲ್ಲಿ. ದಯವಿಟ್ಟು ಎಲ್ಲರೂ ಕೇಳ್ಕೊಳ್ಳೋದು, ನಮ್ಮ ದೇಶ ಉಳಿಸಿ. ದೇಶ ಉಳ್ಸೋಕ್ಕಿರೋದು ಮೋದಿ. ಅವನು ಸಂಪಾದನೆ ಮಾಡೋಕ್ಕೆ ದುಡ್ಡು ಮಾಡೋಕ್ಕೆ ಬಂದಿಲ್ಲ, ನಮ್ಮ ಜನಗಳನ್ನ ಕಾಪಾಡೋಕ್ಕೆ ಬಂದವನೇ. ಅವನು ಮುಂದೆ ಒಂದಿನ ಗುಡಿ ಕಟ್ತಾರೆ ಅವನಿಗೆ. ಆದ್ದರಿಂದ ದಯವಿಟ್ಟು ನಮ್ಮ ದೇಶಕ್ಕೋಸ್ಕರ ಮೋದಿಗೆ ಓಟ್ ಹಾಕಿ.
ಸರ್, ಮತ್ತೆ ಟೀಕೆಗಳು ಮಾಡ್ತಿರಲ್ಲ ಸರ್ ಕಾಂಗ್ರೆಸ್ ಅವರು, ಏನು ಕೊಟ್ಟರು 15 ವರ್ಷ 10 ವರ್ಷ ಆಯಿತು ಬಂದು ಅಧಿಕಾರಕ್ಕೆ ಬಂದು, ಇಲ್ಲ 15 ಲಕ್ಷ ದುಡ್ಡು ಹಾಕ್ತೀನಿ ಅಂದ್ರೆ 15 ಲಕ್ಷ ದುಡ್ಡು ಹಾಕಿದ್ರೆ ವರ್ಷಕ್ಕೆ 2 ಲಕ್ಷ 2 ಕೋಟಿ ಉದ್ಯೋಗ ಕೊಡ್ತೀನಿ, ಎಲ್ಲಿ ಕೊಟ್ರು ಅಂತ ಕೇಳ್ತಾರಲ್ಲ ಮತ್ತೆ.
ಸರ್, ಉದ್ಯೋಗ ಅವ್ರು ಕೊಡೋದು ಬೇಕಾಗಿಲ್ಲ ಸರ್, ಉದ್ಯೋಗ ಅವರೇ ಯುವಕರೇ ಸೃಷ್ಟಿ ಮಾಡಬೇಕು ಉದ್ಯೋಗನ. ಮೋದಿ ಬಂದು ನೀನು ಕರ್ಕೊಂಡೋಗಿ ಉದ್ಯೋಗ ಕೊಡ್ತೀನಿ ಅಂತ ಯಾವಾಗಾರು ಹೇಳಿದಾನ? ಇವರು ಉದ್ಯೋಗ ಎಲ್ಲಿದೆ ಅಲ್ಲಿ ಹುಡಿಕೊಂಡು ಹೋಗ್ಬೇಕು ಸರ್. ಕೆಲಸ ಮಾಡೋಕ್ಕೆ ಸಾವಿರ ಕೆಲಸ ಇದೆ, ಬರೀ ಗೌರ್ಮೆಂಟ್ ಕೆಲಸನೇ ನಂಬ್ಕೊಂಡಿದ್ರೆ ಆಗಲ್ಲ. ನಾವು ಕೆಲಸ ಮಾಡ್ತೀನಿ ಅಂದರೆ, ಈಗ ನಾನು ಮೊದಲು ಲಾರಿ ಡ್ರೈವರ್ ಆಗಿದ್ದರೆ ಇವತ್ತು 40 ಲಾರಿ ಇದೆ, ನಾನು 50 ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ. ಆ ಥರ ಕೆಲಸ ಮಾಡೋದಕ್ಕೆ ಹುಡಿಕೊಂಡು ಹೋಗ್ಬೇಕು. ನಮ್ಗೆ ಕೆಲಸ ಸಿಗುತ್ತೆ ಅಂತ ಮೋದಿ ಬಂದು ಕರೆದಕ್ಕೆ ಕೆಲಸ ಕೊಡಲ್ಲ ಸರ್. ಯಾರನ್ನು ಟೀಕೆ ಮಾಡಲ್ಲ ಸರ್, ಯಾರನ್ನು ಟೀಕೆ ಮಾಡಲ್ಲ. ಆಪೋಸಿಟ್ ಇದ್ಮೇಲೆ ಟೀಕೆ ಮಾಡೇ ಮಾಡ್ತಾರೆ. 15 ಲಕ್ಷ ಕೊಟ್ಟಿಲ್ಲ ಅಂತಾರಲ್ಲ ಸರ್. ಈಗ ಮೊದಲು ನೀವು ಒಂದು GB net internet use ಮಾಡೋಕ್ಕೆ ಎಷ್ಟು ಕೊಡ್ತಾಯಿದ್ರಿ ದುಡ್ಡು, ಇವಾಗ ಎಷ್ಟು ಕೊಡ್ತಾಯಿದ್ದೀರಾ? ಎಷ್ಟು ದುಡ್ಡು ಸೇವ್ ಆಗ್ತಿದೆ? ಈಗ ನಮ್ಮ ಪಾಕಿಸ್ತಾನದಲ್ಲಿ ಎಷ್ಟಿದೆ ಪೆಟ್ರೋಲ್ ರೇಟು, ಡೀಸೆಲ್ ರೇಟ್ ಅಲ್ಲಿ ಎಷ್ಟಿದೆ ಬಾಂಗ್ಲಾದೇಶದಲ್ಲಿ? ಅದೆಲ್ಲ ದುಡ್ಡಲ್ವ ಸರ್? ಮೋದಿ ಕೇರ್ ಮೆಡಿಸಿನ್ ಯಾರು ಕೊಡ್ತಾಯಿದ್ರೆ ಸರ್? ಆದ್ದರಿಂದ ಎಲ್ಲರಿಗೂ ಟೀಕೆ ಸರ್. ಒಂದು ಕೆಲಸ ಮಾಡಬೇಕಂದ್ರೆ ಟೀಕೆ ಮಾಡೋದು ಮಾಡೇ ಮಾಡ್ತಾರೆ. ಅದನ್ನೇನು ಲೆಕ್ಕ ಮಾಡ್ದೇ ಕೆಲಸ ಮಾಡಿ ಗಟ್ಟಿಯಾಗಿ ನಿಂತ್ಕೊಳ್ಳೋನೇ ಮೋದಿ.